ಹಾಯ್ ಎಲ್ಲೋ ನಮಸ್ತೆ, welcome back to my channel. ಈ ಹಿಂದಿನ ವಿಡಿಯೋಗಳಲ್ಲಿ ನಾನು ನಮ್ಮ ಸೈಡು ಮದುವೆಗಳಲ್ಲಿ ಯಾವ ರೀತಿಯ ಪದ್ಧತಿಗಳನ್ನ ಆಚರಣೆ ಮಾಡ್ತೀವಿ ಅನ್ನೋದನ್ನು ಶೇರ್ ಮಾಡಿದ್ದೆ. ಸೊ ಫೈನಲ್ ಆಗಿ ಮುಹೂರ್ತ ಆದ ನಂತರ ಮತ್ತೆ ಯಾವ ರೀತಿಯ ಪೂಜೆಗಳನ್ನು ಮಾಡ್ತೀವಿ ಅನ್ನೋದನ್ನು ಸಿಂಪಲಾಗಿ ಶೇರ್ ಮಾಡ್ತಾ ಇದ್ದೀನಿ. ಹೆಚ್ಚೇನೂ ಇಲ್ಲ, ತುಂಬ ಸಿಂಪಲ್ ಇದೆ. ಕ್ಷಮೆ ಇರಲಿ, ನನಗೆ ಮುಹೂರ್ತದ ಟೈಮಲ್ಲಿ ನಮ್ಮ ಸೈಡು ಲಿಂಗ ಪೂಜೆಯನ್ನು ಮಾಡಿಸ್ತಾರೆ. ಸೊ ಅದನ್ನು ವಿಡಿಯೋ ಮಾಡ್ಕೊಳ್ಳೋಕ್ಕಾಗಿರಲಿಲ್ಲ. ನೆಕ್ಸ್ಟು ನಮ್ದು ಯಾವುದಾದ್ರೂ ಇನ್ನೊಂದು ಮದುವೆ ಇದ್ದಾಗ ಯಾವ ರೀತಿಯಾಗಿ ಲಿಂಗ ಪೂಜೆಗಳನ್ನು ಮಾಡಿಸ್ತಾರೆ ಅನ್ನೋದನ್ನು ಶೇರ್ ಮಾಡ್ತೀನಿ. ಸೊ ತಾಳಿ ಕಟ್ಟಿಸಿದ ನಂತರ ಬಂಧುಗಳಿಂದ ಎಲ್ಲರ ಹತ್ರನೂ ಕೂಡ ಹಾಲು ತುಪ್ಪವನ್ನು ಈ ರೀತಿಯಾಗಿ ಮದುಮಕ್ಕಳಿಗೆ, ಅಂದರೆ ಅವರಿಬ್ಬರು ಕೈಯಲ್ಲಿ ಒಂದು ಕಾಯಿ ಕೊಟ್ಟಿರ್ತಾರೆ, ತೆಂಗಿನಕಾಯಿ. ಆ ಕಾಯಿ ಮೇಲೆ ಹಾಲು ತುಪ್ಪವನ್ನು ಎಲ್ಲರೂ ಕೂಡ ಹಾಕ್ಬಿಟ್ಟು ಅಕ್ಷತೆಯನ್ನು ಹಾಕಿ ನಮಸ್ಕಾರ ಮಾಡಿ ಬ್ಲೆಸ್ಸಿಂಗ್ ಮಾಡೋವಂಥ ಪದ್ಧತಿ ಇರುತ್ತೆ. ಯೂಶ್ವಲಿ ಇದು ಕಾಮನ್ ಆಗಿ ಎಲ್ಲರೂ ಕೂಡ ಮಾಡಬಹುದು ಅಂತ ಅಂದ್ಕೊಂಡಿದ್ದೀನಿ. ನಾನು ಮತ್ತೊಂದು ಸಾರಿ ಹೇಳ್ತಾ ಇದ್ದೀನಿ. ಸೊ ಈ ವಿಡಿಯೋಗಳಲ್ಲಿ ಶೇರ್ ಮಾಡಿರ್ತಕ್ಕಂಥ ಸಂಪ್ರದಾಯಗಳು ನಮ್ಮ ನೆಕ್ಸ್ಟ್ ಜನ್ರೇಷನ್ ಅವರು ಯಾವಾಗಾದರೂ ನೋಡಿದಾಗ ಸೊ ಅದು ರೀಕಾಲ್ ಆಗಲಿ ಅನ್ನೋ ಒಂದು ಇಂಟೆನ್ಷನ್ಗೆ ನಾನು ಇದನ್ನು ಶೇರ್ ಮಾಡ್ತಾ ಇದ್ದೀನಿ. ಎಲ್ಲರೂ ಕೂಡ ಹತ್ತಿರದ ಸಂಬಂಧಿಕರು ಬಂದು ಹಾಲು ತುಪ್ಪವನ್ನು ಹಾಕ್ಬಿಟ್ಟು ಅವ್ರಿಗೆ ಬ್ಲೆಸ್ ಮಾಡೋವಂಥ ಪದ್ಧತಿ ಕಂಪಲ್ಸರಿ ಇರುತ್ತೆ. ಇದು ತಾಳಿ ಕಟ್ಟಿದ ನಂತರ ಇರುವಂತಹ ಪದ್ಧತಿ. ಇಲ್ಲಿ ಮದುವೆಯಲ್ಲಿ ಕೆಲವೊಂದು ಆಚರಣೆಗಳನ್ನು ಕಂಪಲ್ಸರಿ ಕೂಡ ಮಾಡ್ತಾರೆ, ಇನ್ನು ಕೆಲವರು ಅದನ್ನು ಸ್ಕಿಪ್ ಕೂಡ ಮಾಡ್ತಾರೆ. ಅಂದರೆ ಈಗ ವಧುವಿನ ಕೈಯಲ್ಲಿ ಈ ರೀತಿಯಾಗಿ ಅಕ್ಷತೆನ ಹಾಕ್ಸುವಂಥದ್ದು ಅಥವಾ ವರನ ಕೈಯಿಂದ ಹಾಕ್ಸುವಂತಹ ಪದ್ಧತಿ ಕೆಲವು ಕಡೆ ಇದೆ, ಇನ್ನು ಕೆಲವು ಕಡೆ ಇದನ್ನು ಮಾಡೋದಿಲ್ಲ. ಆದರೆ ಹಾಲು ತುಪ್ಪ ಹಾಕುವಂಥದ್ದು. ಆಮೇಲೆ ನಾನು ತಾಳಿ ಕಟ್ಟಿಸುವಾಗ ಕೆಲವೊಂದು ವಿಡಿಯೋನ ಮಿಸ್ ಆಗಿಬಿಡ್ತು. ಆ್ಯಕ್ಚುಲಿ ನಾನು ಬೇರೆ ಕಡೆ ಹೋಗಿದ್ದೆ, ಹಾಗಾಗಿ ಆ ತಾಳಿ ಕಟ್ಟಿದ ನಂತರ ಆಮೇಲೆ ಹೆಣ್ಣು ಗಂಡಿನಿಂದ ಉಂಗುರವನ್ನು ಹಾಲು ತುಪ್ಪದಲ್ಲೇ ಹಾಕ್ಬಿಟ್ಟು ಅದನ್ನು ಉಡುಕಿಸುವಂತಹ ಪದ್ಧತಿ, ಸುಮಾರು ಕೆಲವೊಂದು ಪದ್ಧತಿಗಳು ಮಿಸ್ ಆಗಿದೆ. ನಾನು ಮತ್ತೆ ನನ್ನ ರಿಲೇಷನ್ ಯಾವುದಾದ್ರೂ ಮದುವೆ ಇದ್ದಾಗ ಆ ಕ್ಲಿಪ್ಗಳನ್ನ ಶೇರ್ ಮಾಡ್ತೀನಿ. ಅದು ನೋಡೋದಕ್ಕೆ ಚೆನ್ನಾಗೂ ಕೂಡ ಇರುತ್ತೆ. ಹಾಗೆ ಪದ್ಧತಿ ಪ್ರಕಾರ ಎಷ್ಟೊಂದು ಮಹತ್ವವನ್ನು ಪಡೆದಿದೆ ಅನ್ನೋದು ನಮಗೆ ಕೆಲವೊಂದು ಸಂಪ್ರದಾಯ ಪದ್ಧತಿಗಳನ್ನು ನೋಡಿದಾಗ ಅರ್ಥ ಆಗಬಹುದು ಅಂದ್ಕೊತೀನಿ. ಸೊ ಕಂಪ್ಲೀಟಾಗಿ ತಾಳಿ ಶಾಸ್ತ್ರ ಹಾಗೆಯೇ ಹಾಲು ತುಪ್ಪ ಶಾಸ್ತ್ರ ಮುಗಿದ ಮೇಲೂ ಕೂಡ ಕೆಲವು ಸಂಬಂಧಿಕರು ಪಾಪ ಇನ್ ಟೈಮಿಗೆ ಬರೋಕ್ಕಾಗೋದಿಲ್ಲ. ಸೊ ಲೇಟಾಗಿ ಬಂದಂಥವ್ರು ಕೂಡ ಅಕ್ಷತೆಗಳನ್ನು ಅವರಿಬ್ಬರಿಗೂ ಹಾಕ್ಬಿಟ್ಟು ಬ್ಲೆಸ್ಸಿಂಗ್ ಮಾಡ್ತಾ ಇರ್ತಾರೆ. ಅದು ಎಲ್ಲ ಮದುವೆಯಲ್ಲೂ ಕೂಡ ಸಹಜವಾಗಿ ನಡೆಯುವಂತಹದ್ದು. ಯಾಕೆಂದರೆ ಆನ್ ಟೈಮಿಗೆ ಕೆಲವರು ದೂರ ಇರ್ತಾರೆ, ಸೊ ಬೇಗ ಬರಲಿಕ್ಕಾಗೋದಿಲ್ಲ ಅಥವಾ ಯಾವುದೋ ಕಾರಣಾಂತರಗಳಿಂದ ಮುಹೂರ್ತದ ಟೈಮಿಗೆ ಬರೋದಕ್ಕಾಗೋದಿಲ್ಲ ಅಂಥವ್ರು ರಿಸೆಪ್ಷನ್ಗೆ ಡೈರೆಕ್ಟಾಗಿ ಬರ್ತಾರೆ. ಇನ್ ಕೇಸ್ ಮೊದಲಿಗೆ ಬಂದಂಥವ್ರು ಏನು ಮಾಡ್ತಾರೆ, ಸೊ ಕೆಲವೊಂದು ಶಾಸ್ತ್ರಗಳು ನಡೆಯುವಾಗ ಬಂದ್ಬಿಟ್ಟು ಅಕ್ಷತೆಯನ್ನು ಹಾಕಿ ಬ್ಲೆಸ್ ಮಾಡಿ ಹೋಗ್ತಾ ಇರ್ತಾರೆ. ಇದು ಸರ್ವೇ ಸಾಮಾನ್ಯವಾಗಿ ನಾವು ನೋಡುವಂತಹ ಕೆಲವೊಂದು ಪದ್ಧತಿಗಳಾಗಿರ್ತವೆ. ಆದರೆ ಒಂದು ಬೇಜಾರು ಅಂದರೆ ಇತ್ತೀಚಿನ ದಿನಗಳಲ್ಲಿ ಎಲ್ಲದೂ ಕೂಡ ಕಣ್ಮರೆ ಆಗ್ತಾ ಇದೆ. ಯಾಕೆ? ಸಮಯದ ಅಭಾವ ಇರಬಹುದು ಅಥವಾ ಜನರ ಒಂದು ಆಧುನಿಕ ಶೈಲಿಗೆ ಹೊಂದಿಕೊಂಡಂತಹ ಮನಸ್ಥಿತಿನೂ ಕೂಡ ಆಗಿರಬಹುದು.
ನೋಡ್ತಾ ಇರ್ಬೋದು ನೀವಿಲ್ಲಿ ಗಂಡು ಮತ್ತು ಹೆಣ್ಣಿನಿಗೆ ಮೇಲ್ಮುಸ್ಕಂತ ಹಾಕಿರ್ತಾರೆ. ಆ ಎರಡು ಸೆರಗನ್ನು ಕಟ್ಟಿಬಿಟ್ಟು ಅದರೊಳಗಡೆ ಅವರು ಶಾಸ್ತ್ರಕ್ಕೆ ಏನು ಬೇಕೋ ಅದನ್ನು ಇಟ್ಟಿರ್ತಾರೆ. ಕಟ್ಬಿಟ್ಟು ಅದನ್ನು ಪೂಜೆ ಸಹ ಮಾಡ್ತಾರೆ. ಅಂದರೆ ಗಂಡ ಮತ್ತು ಹೆಂಡತಿಯ ಬಾಂಧವ್ಯ ಈ ರೀತಿಯಾಗಿ ಗಟ್ಟಿಯಾಗಿರಲಿ ಅಂತ ಹೇಳಿ ಆಶೀರ್ವಾದ ಮಾಡುವಂತಹ ಒಂದು ಪದ್ಧತಿ ಕೂಡ ಇರುತ್ತೆ. ಆ ಗಂಟಲ್ಲಿ ಏನೋ ಸ್ವಲ್ಪ ಇಷ್ಟು ಅಮೌಂಟ್ ಅಂತ ಇಟ್ಟಿರ್ತಾರೆ. ಅದ್ರ ಜೊತೆಗೆ ಆ ಪೂಜೆಗೆ ಸಂಬಂಧಿಸಿದಂತಹ ಕೆಲವೊಂದು ಸಾಮಗ್ರಿಗಳನ್ನು ಕೂಡ ಇಟ್ಟಿರ್ತೀವಿ ಅಂತ ಹೇಳಿದರು ಅವರು. ಆ ಮೇಲ್ಮುಸ್ಕನ ಮಾತ್ರ ಅವರು arundathi nakshatra ತೋರಿಸ್ಕೊಂಡು ಬರೋ ತನಕನೂ ಕೂಡ ತೆಗೆಯೋ ಹಾಗಿಲ್ಲ, ಜೊತೆಗೇ ಹಾಕೋಬೇಕು. ಇಬ್ಬರ ನಡುವೆ ಆ ಗಂಟು ಮಾತ್ರ ಕಂಪಲ್ಸರಿ ಇರಬೇಕು ಅಂತ ಹೇಳಿರ್ತಾರೆ. ಸೊ ಇದೆಲ್ಲ ಮುಗಿದ ನಂತರ ಕೊನೆಯದಾಗಿ ಹೊರಗಡೆ ಅಂದರೆ ಚೌಟ್ರಿ ಅಥವಾ ಮನೆಯಿಂದ ಹೊರಗಡೆ ಕರ್ಕೊಂಡೋಗ್ಬಿಟ್ಟು arundathi ನಕ್ಷತ್ರವನ್ನು ತೋರಿಸಿ ಅದಕ್ಕೆ ಕೂಡ ಪೂಜೆಯನ್ನು ಮಾಡ್ತಾರೆ. ಅಲ್ಲಿಗೂ ಮಧ್ಯೆ ಮಧ್ಯೆ ಸ್ವಲ್ಪ ಅವರು ಫೋಟೋಶೂಟ್ ಎಲ್ಲ ನಡೀತಾ ಇತ್ತು. ಸೊ ಅವರು ಟೈಮ್ ಆಗುತ್ತೆ ಅಂತ ಹೇಳಿಬಿಟ್ಟು ಹಿರಿಯರು ಕರ್ಕೊಂಡು ಹೊರಟರು. ನಮ್ಮ ಚೌಟ್ರಿಯಲ್ಲಿ ಏನಿತ್ತು ಅಂದರೆ ನಮ್ಮ ಗುರುಗಳು ಅಂದರೆ ಶಿವಕುಮಾರ್ ಸ್ವಾಮಿಯ ಗುರುವಿನ ಒಂದು ಸ್ಟ್ಯಾಚು ಇತ್ತು. ಅದಕ್ಕೂ ಕೂಡ ಪೂಜೆಯನ್ನು ಸಲ್ಲಿಸ್ಬಿಟ್ಟು ಆ ನಂತರ ಅರುಂಧತಿ ಪೂಜೆಗೆ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿದರು. ಸೊ ಇಲ್ಲಿ ಕಾಣಿಸ್ತಾ ಇರುವಂತಹದ್ದು ಶಿವಕುಮಾರ ಸ್ವಾಮಿಗಳ ಒಂದು ಸ್ಟ್ಯಾಚು ಮೂರ್ತಿ. ಅದಕ್ಕೆ ಕೂಡ ಅವರ ವಧು ಮತ್ತು ವರರಿಂದ ಪೂಜೆಯನ್ನು ಸಲ್ಲಿಸಿದರು. ಸೊ ಇದಾದ ನಂತರ ಸಪ್ತಪದಿ, ಇದನ್ನು ಕೆಲವರು ಕಂಪಲ್ಸರಿ ಮಾಡ್ತಾರೆ, ಇನ್ನು ಕೆಲವರು ಸ್ಕಿಪ್ ಕೂಡ ಮಾಡ್ತಾರೆ. ಅವರವರ ಒಂದು ಸಮಯಕ್ಕೆ ಅನುಸಾರವಾಗಿ ಈ ಪದ್ಧತಿಗಳನ್ನು ಆಚರಣೆ ಮಾಡ್ತಾರೆ ಅಂತಲೇ ಹೇಳ್ಬೋದು. ಕೆಲವರಿಗೆ ಕಂಪ್ಲೀಟಾಗಿ ಇಷ್ಟು ಸಮಯ, ಇಂತಿಂಥ ಶಾಸ್ತ್ರಕ್ಕೆ ಇಷ್ಟಿಷ್ಟು ಸಮಯ ಅಂತ ನಿಗದಿಪಡಿಸ್ಕೊಂಡ ನಂತರ ಈ ರೀತಿಯ ಕೆಲವೊಂದು ಸಂಪ್ರದಾಯಗಳನ್ನು ಆಚರಣೆ ಮಾಡ್ತಾರೆ. ಇನ್ನು ಕೆಲವರು ಇದನ್ನು ಕಂಪಲ್ಸರಿ ಅಂತ ಏನೂ ರೂಢಿಸ್ಕೊಂಡಿರೋದಿಲ್ಲ. ಸೊ ಆದ್ಯತೆ ಇತ್ತೀಚಿನ ದಿನಗಳಲ್ಲಿ ಜಾಸ್ತಿ ಆಗ್ತಿರಬಹುದು. ಅಂದರೆ ಇವಾಗ ತಾಳಿ ಕಟ್ಟೋದಕ್ಕೆ ಯಾವ ಪ್ಲೇಸ್ ಇರುತ್ತಲ್ವ, ಆ ಪ್ಲೇಸಲ್ಲೇ ಈ ಸಪ್ತಪದಿಗೆ ಅನುಸಾರವಾದಂತಹ ಕೆಲವೊಂದು ಮಂತ್ರ ಘೋಷಣೆಗಳನ್ನು ಮಾಡಿಬಿಟ್ಟು ಗಂಡು ಮತ್ತು ಹೆಣ್ಣು ಅಂದರೆ ವಧು ವರರ ಮೂಲಕ ಆ ಆಚರಣೆಗಳನ್ನು ಸಿಂಪಲಾಗಿ ಕೂಡ ಮಾಡಿಸ್ತಾರೆ. ಇನ್ನು ಕೆಲವರು ಸಮಯದ ಒಂದು ಅಭಾವ ಇರೋದರಿಂದ ಬೇಗನೆ ಮುಕ್ತಾಯ ಕೂಡ ಮಾಡ್ತಾರೆ. ಕೆಲವರು ಮುಂಚಿತವಾಗಿಯೇ ಇಂತಿಷ್ಟು ಶಾಸ್ತ್ರಕ್ಕೆ ಇಷ್ಟಿಷ್ಟು ಸಮಯ ಅಂತ ಹೇಳಿ ಪ್ಲ್ಯಾನ್ ಮಾಡಿಕೊಂಡು, ಅಂದರೆ ನಿಗದಿಪಡಿಸ್ಕೊಂಡ್ಬಿಟ್ಟು ನಾವು ಚೆನ್ನಾಗಿ ಮಾಡಬೇಕು ಅನ್ನೋ ಉದ್ದೇಶದಿಂದ ಕೂಡ ಈ ಥರ ಒಂದು ಆಚರಣೆಗಳನ್ನು ನೀಟಾಗಿ ಮಾಡಲಾಗ್ತದೆ. ಸೊ ಇದನ್ನು ಕಂಪ್ಲೀಟಾಗಿ ಸ್ಕಿಪ್ ಏನು ಮಾಡೋದಿಲ್ಲ. ಅಲ್ಲಿ ತಾಳಿ ಕಟ್ಟುವಂಥ ಪ್ಲೇಸ್ ಇರುತ್ತಲ್ವ, ಮಾಂಗಲ್ಯ ಧಾರಣೆ ಮಾಡುವಂಥ ಪ್ಲೇಸಲ್ಲೇ ಎಷ್ಟು ಬೇಕೋ ಅಷ್ಟು ಕೂಡ ಮಾಡಿಬಿಟ್ಟು ಕಂಪ್ಲೀಟ್ ಮಾಡುವಂತಹ ಶಾಸ್ತ್ರ ಕೂಡ ಇರುತ್ತೆ. ಫೈನಲ್ ಆಗಿ ವಧುವಿನ ಕೈಯಿಂದ ವರನ ಒಂದು ಪಾದಪೂಜೆಯನ್ನು ಕೂಡ ಮಾಡಿಸ್ತಾರೆ. ಆಮೇಲೆ ಇದು ಹೂವು ಹಾಕೋ ಪದ್ಧತಿ ಕಂಪಲ್ಸರಿ ಅಂತ ಏನಿಲ್ಲ. ಸೊ ಅವರವ್ರ ಇಂಟ್ರೆಸ್ಟಿಗೆ ತಕ್ಕಾಗೆ ಮಾಡಿಸ್ತಾರೆ. ಕೆಲವರು ಅಕ್ಷತೆ ಅಂತ ಹೇಳಿದ್ನಲ್ಲ ಅದನ್ನು ಹಾಕಿಸ್ತಾರೆ, ಇನ್ನು ಕೆಲವರು ಬೇಡ ಚೆಲ್ಲೋದು ಅಂತ ಹೇಳಿ ಹೂವು ಕೂಡ ಹಾಕಿಸ್ತಾ ಇದ್ದಾರೆ ಇತ್ತೀಚೆಗೆ. ಮಂತ್ರ ಮಾಂಗಲ್ಯ ಅಂತ ನೀವು ಕೇಳಿರ್ಬೋದು. ಆ ಒಂದು ಪದ್ಧತಿಯಲ್ಲಿ ಅಕ್ಷತೆಗಳನ್ನು ವೇಸ್ಟ್ ಮಾಡಬಾರ್ದು ಅಂತ ಹಾಕ್ಸೋದೇ ಇಲ್ಲ. ನಮ್ಮ ರಿಲೇಷನ್ದು ಒಬ್ರದ್ದು ಮಂತ್ರ ಮಾಂಗಲ್ಯ ಅಂತ ಹೇಳಿ ಹೋದಾಗ ಅಲ್ಲಿ ಅಕ್ಷತೆಗಳನ್ನು ಅಂದರೆ ಊಟ ಮಾಡುವಂತಹದ್ದು, ಹಾಗಾಗಿ ವೇಸ್ಟ್ ಮಾಡೋದು ಬೇಡ ಅಂತ ಹೂಗಳಿಂದನೇ ಅವರಿಗೆ ಬ್ಲೆಸ್ಸಿಂಗ್ ಮಾಡುವಂತಹದ್ದನ್ನು ನೋಡಿದೆ ನಾನು ಮೊನ್ನೆ ರೀಸೆಂಟಾಗಿ. ಫೈನಲಾಗಿ ಸೊ ಇದೆಲ್ಲ ಶಾಸ್ತ್ರ ಮುಗಿದ ಮೇಲೆ ಹೊರಗಡೆ ಕರ್ಕೊಂಡು ಬಂದುಬಿಟ್ಟು arundathi nakshatra ಅಂತ ಹೇಳಿ ಅದನ್ನು ತೋರಿಸುವಂತಹ ಪದ್ಧತಿ ಮತ್ತು ಪೂಜೆ ಇದು ಯೂಶಲಿ ಎಲ್ಲ ಒಂದು ಜನಾಂಗದಲ್ಲೂ ಕೂಡ ಇರಬಹುದು ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿಗೆ ಫೈನಲ್ ಆಗಿ ಮದುವೆ ಶಾಸ್ತ್ರ ಕಂಪ್ಲೀಟ್ ಆಯಿತು ಅಂತ ಹೇಳ್ತೀನಿ. I hope ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. Thank you for watching. ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.